ಡಿಕೆ HDK ನಡುವೆ ರಾಮನಗರ ಯುದ್ಧ ಜೋರಾಗ್ತಾ ಇದೆ. ರಾಮನಗರ ಜಿಲ್ಲೆ ಹೆಸರು ಬದಲಾಯಿಸೋದಕ್ಕೆ HDK ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬದಲಾವಣೆಗೆ, ರಾಮನಗರ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಿರೋದಕ್ಕೆ ಏನ್ ಚಿನ್ನದ ತಗಡು ಕೊಡಿಸ್ತಾರೆ? ಇದಕ್ಕೆ ಬದಲಾಯಿಸಿದ್ರೆ, ಬೆಂಗಳೂರು ದಕ್ಷಿಣ ಮಾಡಿದ್ರೆ ಚಿನ್ನದ ತಗಡು ಕೊಡಿಸ್ತಾರಾ? ರಾಮನ ಹೆಸರಿಟ್ಟಿದ್ದೆ ಅಪಮಾನ ಮಾಡಿದ್ರು ಅನ್ನೋದಿಲ್ಲ. ಕೆಂಗಲ್ ಹನುಮಂತಯ್ಯ ಅವರ ಹೆಸರಿಟ್ಟಿದ್ರೆ ಮೆಚ್ಚಬೋದಾಗಿತ್ತು. ಹನುಮಂತಯ್ಯ ಅವರು ಸೆಡ್ಡು ಹೊಡೆದು ರಾಜಕೀಯ ಮಾಡಿದ್ರು. ಕೆಂಗಲ್ ಹನುಮಂತಯ್ಯ ವಿಧಾನಸೌಧ ಕಟ್ಟಿಸಿದ್ರು ಅಂತ HDK ಹೇಳಿದ್ದಾರೆ. ರಾಮನಗರ ಜಿಲ್ಲೆ ಹೆಸರನ್ನ ಬದಲಾಯಿಸಿದ್ರೆ ಏನ್ ಚಿನ್ನದ ತಗಡು ಕೊಡಿಸ್ತಾರಾ ಅಂತ ಕೇಳಿದ್ದಾರೆ.
ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಮಾಡಿದ ತಕ್ಷಣ ಏನು ಎಲ್ಲ ರಸ್ತೆಗಳಿಗೆ ಎಲ್ಲರ ಮನೆಗೂ ಚಿನ್ನದ ತಗಡು ಕೊಡಿಸ್ತಾರ?
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಏನು ಕೊಡುಗೆ ಕೇಳ್ತಾರಲ್ಲ, ರಾಮನಗರ ಜಿಲ್ಲೆಗೂ ಸಹ ಇವತ್ತೇನು ಚರ್ಚೆ ಮಾಡ್ತಾವ್ರೆ, ಏನು ಕೊಡುಗೆ? ಆಯ್ತಪ್ಪ, ರಾಮನಗರ ಜಿಲ್ಲೆ ನಾನು ಹಿಂದುತ್ವದ ಹೆಸರನ್ನ ಹೇಳೋಕ್ಕೋಗಲ್ಲ, ರಾಮನ ಹೆಸರಿಟ್ಟಿದ್ದೆ, ರಾಮನ ಹೆಸ್ರಿಗೆ ಅವಮಾನ ಮಾಡಿಬಿಟ್ರು, ಇದನ್ನು ನಾನು ಹೇಳೋಲ್ಲ. ಹೋಲಿ ಬದಲಾವಣೆ ಮಾಡ್ಕೊಂಡ್ರಲ್ಲ, ಆ ಕೆಂಗಲ್ ಹನುಮಂತಯ್ಯನವ್ರ ಜಿಲ್ಲೆ ಅಂತಂದ್ರೆ ಅವ್ರ ಹೆಸರನ್ನಾದರೂ ಇಟ್ಟಿದ್ರು ಮೆಚ್ಕೋಬೋದಾಗಿತ್ತಲ್ವ? ನಾವ್ಯಾರೂ ಹುಟ್ಟೇ ಇರಲಿಲ್ಲ. ಹನುಮಂತಯ್ಯನವರು ಕೇಂದ್ರ ಸರ್ಕಾರದಲ್ಲಿ ನೇರಿಗೆ ಸೆಡ್ಡು ಹೊಡೆದು ರಾಜಕಾರಣ ಮಾಡಿದವರು, ನೇರವಾದಿ, ವಿಧಾನಸೌಧ ಕಟ್ಟಿದಂಥ ಪುಣ್ಯಾತ್ಮ. ಇವತ್ತು ವಿಶ್ವನೇ ನೋಡ್ತಕ್ಕಂಥ ರೀತಿಯಲ್ಲೆಲ್ಲ ಕಟ್ಟಡ ಕಟ್ಟಿಸೋದ್ರಾಗ ಅವ್ರ ಹೆಸರನ್ನಾದರೂ ಆ ಜಿಲ್ಲೆಗೆ ಇಟ್ಟಿದ್ರೆ ಆ ಜಿಲ್ಲೆಯವರವರು, ಆ ಜಿಲ್ಲೆಯಲ್ಲಿ ಜನಿಸಿದ್ದವರು ಲಕ್ಕೋನಹಳ್ಳಿಲಿ, ಅದಕ್ಕಾದರೂ ಅಭಿನಂದಿಸ್ಬೋದಾಗಿತ್ತು.
DCM DK ವಿರುದ್ಧ ಕೇಂದ್ರ ಸಚಿವ HDK ಕೆಂಡಕಾರಿದ್ದಾರೆ. ದೆಹಲಿಯಲ್ಲಿ ಕೇಂದ್ರ ಸಚಿವ HD Kumaraswamy 2007ರಲ್ಲಿ ನಾನು ಹೆಸರಿಟ್ಟಾಗ ಯಾಕೆ ವಿರೋಧ ವ್ಯಕ್ತವಾಗಲಿಲ್ಲ, ಅವತ್ತು ಯಾರೂ ಕೂಡ ವಿರೋಧಿಸಿಲ್ಲ ಅಂತ HDK ಹೇಳಿದ್ದಾರೆ. ರಾಮನಗರ ಅನ್ನೋ ಹೆಸರಿಗೆ ಒಂದು ಇತಿಹಾಸ ಇದೆ. ದೆಹಲಿಯಲ್ಲಿ ಕೇಂದ್ರ ಸಚಿವ HD Kumaraswamy ಹೇಳಿಕೆ ನೀಡಿದ್ದಾರೆ.
3 ಜನ ಮುಖ್ಯಮಂತ್ರಿಗಳನ್ನ ಕೊಟ್ಟಂಥ ಒಂದು ತಾಲೂಕದು. 2007ರಲ್ಲಿ ನಾನು ತೀರ್ಮಾನ ಮಾಡಿದಾಗ ಯಾಕೆ ವಿರೋಧ ಮಾಡಲಿಲ್ಲ? ವಿರೋಧ ಮಾಡ್ಬೋದಾಗಿತ್ತಲ್ವ ಅವತ್ತು? ಅವತ್ತೇ ವಿರೋಧ ಮಾಡಬೇಕಾಗಿತ್ತು. ಇಲ್ಲ, ಇದು ತಪ್ಪು ಮಾಡ್ತಾ ಇರೋದು ಅಂತ ಹೇಳಿ ಇನಾನಿಮಸ್ ಆಗಿ ಯಾರು ಚರ್ಚೆನೇ ಮಾಡಲಿಲ್ಲ. ರಾಮನಗರ ಜಿಲ್ಲೆ ಅಂತ ಒಂದು ಒಳ್ಳೆಯ ಹೆಸರದು, ರಾಮನಗರ ಅಂತಕ್ಕಂಥದ್ದು ಒಂದು ಒಳ್ಳೆಯ ಹೆಸರಿತ್ತು, ಒಂದು ಇತಿಹಾಸ ಇದೆ ರಾಮನಗರಕ್ಕೆ.